ನಮಸ್ಕಾರ ರೀ ದೊಡ್ಡ ಮಂದಿಗೆ. ಹೆಂಗದ್ರಪ್ಪ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂತೀನಿ. ಭಾರತ ಒಂದು ಹ್ಯಾಟ್ರಿಕ್ ಜಯವನ್ನು ಗಳಿಸಿದೆ. ಆ, ಭಾರತ ಸೂಪರ್ ಏಟ್ಗೆ ಲಗ್ಗೆ ಇಟ್ಟಾಗಿದೆ. ಇನ್ನೇನು ಸೂಪ್ ಭಾರತದ ಲ- ಕೊನೆ ಸು ಸೂಪರ್ ಅಂದರೆ ಪ ಮೊದಲ ಸುತ್ತಿನ ಮ್ಯಾಚ್ನಲ್ಲಿ ಕೆನಡಾ ತಂಡವನ್ನು ಎದುರಿಸಲಿದೆ. ಅಲ್ಲಿ ಒಂದು ಭರ್ಜರಿಯಾದ ಜಯ ಕಂಡು ಭಾರತ ಒಂದು ವರ್ಲ್ಡ್ ಕಪ್ಪನ್ನು ಮುಡಿಗೇರಿಸಿಕೊಂಡು ಬರಲಿ ಅಂತ ನಮ್ಮ ಆಶಯ. ಆ, ಬನ್ನಿ, ಇದಕ್ಕೂ ಮುಂಚೆ ನನ್ನ ಚಾನಲ್ Mahesh Cric Info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಒತ್ತೋದನ್ನು ಮಡಿಬೇಡಿ ಮರಿಬೇಡಿ. ಬೆಲ್ಲೈಕನ್ನ ಒತ್ತಿದ ನಂತರ ಒಂದು ನನ್ನ ವಿಡಿಯೋನ ಕೊನೆಯವರೆಗೂ ಎಲ್ಲೂ ತಪ್ಪದೆ ಕೊನೆಯವರೆಗೂ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಹ್ಮ್. ಬನ್ನಿ, ಆ, ನನ್ನ ಚಾನಲ್ಗೆ ಸುಸ್ವಾಗತ. ಮತ್ತು ಒಂದು ಇನ್ನೊಂದು ಸಾರಿ ಆ, ನಿನ್ ಈಗ ಮುಂಬರುವಂತಹ ಇಂಡಿಯಾ ಮತ್ತು ಕೆನಡಾ ಈ ತಂಡದ ನಡುವೆ ನಡೆಯುವಂಥ ಮ್ಯಾಚಲ್ಲಿ ಇಂಡಿಯಾ ತಂಡ ಒಂದು ಭರ್ಜರಿ ಜಯವನ್ನು ಕಾಣಲಿ ಅಂತ ನಮ್ಮ ಆಶಯ. ಮುಂಬರುವಂತಹ ಆ, ಈಗ ಏನಿದ್ರೆ ಮೂರು ಜ ಮೂರು ಮ್ಯಾಚನ್ನ ಒಂದು ಹ್ಯಾಟ್ರಿಕ್ ಜಯವನ್ನು ಕಂಡಿದೆ. ಒಂದು ಭರ್ಜರಿಯಾಗಿ ಆಟ ಆಡ್ತಾ ಇದೆ ಇಂಡಿಯಾ ಒಂದು. ಇಲ್ಲೇನೋ ಒಂದಿಷ್ಟು ಕೊಹ್ಲಿ ಒಂದು ಫಾರ್ಮ್ಗೆ ಬರೋದನ್ನ ಕಾಯ್ತಾ ಇದೆ ಇಂಡಿಯಾ ತಂಡ. ಓಕೆ, ಇನ್ನೇನು ಸೂಪರ್ ಏಟ್ ಸ್ಟಾರ್ಟ್ ಆಗ್ತಾ ಇದೆ. ಕಿಂಗ್ ಕೊಹ್ಲಿ ಅವರು ಫಾರ್ಮ್ಗೆ ಬಂದ್ರೆ ಮತ್ತೆ ಈ ಸಲ ಕಪ್ ಇಂಡಿಯಾಗೆ ಅಂತ ಅನ್ನೋದು ಸ್ಲೋಗನ್ ಮತ್ತೆ ಸ್ಟಾರ್ಟ್ ಆಗಿದೆ. ಹ್ಮ್ ಆ, ಮತ್ತೆ ನಡೆಯುವಂತ ಈ ಸೂಪರ್ ಏಟ್ನಲ್ಲಿ ಮೊದಲ ಮ್ಯಾಚ್ ಸೂಪರ್ ಏಟ್ನಲ್ಲಿ ಮೊದಲ ಮ್ಯಾಚ್ ಇಂಡಿಯಾದ ಯಾರ ಜೊತೆ ಇದೆ ಅಂದ್ರೆ ಅಫ್ಘಾನಿಸ್ತಾನ್ ಮತ್ತು ಭಾರತ. ಅಂದ್ರೆ ಇಂಡಿಯಾ ಮತ್ತು ಅಫ್ಘಾನಿಸ್ತಾನ ನಡುವೆ ನಡೆಯಲಿದೆ ಸೂಪರ್ ಏಟ್ನಲ್ಲಿ ಮೊದಲ ತಂಡ ಮೊದಲ ಮ್ಯಾಚ್ ಇಂಡಿಯಾ ಮತ್ತು ಬ ಅಫ್ಘಾನಿಸ್ತಾನ್ ಇಪ್ಪತ್ತನೇ ತಾರೀಕು ಆ ಆ, ಗುರುವಾರ ನಡೆಯಲಿದೆ. ಹಾ, ಬನ್ನಿ ಗೆಳೆಯರೆ, ನಮ್ಮ ತ- ಭಾರತ ತಂಡಕ್ಕೆ ಚೇರ್ ಮಾಡೋಣ. ಜೈ ಹೋ ಇಂಡಿಯಾ, ಚಕ್ the India. Cup ಅನ್ನ ಗೆದ್ದು ಭಾರತಕ್ಕೆ ಮತ್ತೆ ಮರಳಿ ಕಪ್ ಗೆದ್ಕೊಂಡೇ ಬರ್ರಿ. ಹ್ಮ್ ಹೋಪ್ ಇದೆ ಇಂಡಿಯಾ ಗೆಲ್ಲುತ್ತೆ ಅಂತ. ಓಕೆ, ಕಾನ್ಫಿಡೆಂಟ್ ಓವರ್ ಕಾನ್ಫಿಡೆಂಟ್ ಇದೆ, ಫುಲ್ ಕಾನ್ಫಿಡೆಂಟ್. ಹಾ, ಗೆದ್ದು ಬಾ ಇಂಡಿಯಾ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.